ತಲ್ಲಣಿಸದಿರು ಮನವೇ. ನಮ್ಮ ಕಾಗಿನೆಲೆ ಮಹಾಸಂಸ್ಥಾನದ ಕನಕ ಗುರುಪೀಠದ ಜಗದ್ಗುರುಗಳಾದ ನಿರಂಜನಾನಂದಪುರಿ ಸ್ವಾಮೀಜಿಗಳು ಬೆಂಗಳೂರಿನ ಕೇತುಹಳ್ಳಿಯ ಶಾಖಾ ಮಠದಲ್ಲಿ ನಿರಂತರವಾಗಿ ತಲ್ಲಣಿಸದಿರು ಮನವೇ ಈ ಕಾರ್ಯಕ್ರಮವನ್ನು ಪ್ರತಿ ತಿಂಗಳ ಕೊನೆಯ ಶನಿವಾರ ಮಾಡ್ತಾ ಬರ್ತಾ ಇದ್ದಾರೆ. ಒಂದು ಪ್ರಯತ್ನ, ಸಮುದಾಯದಲ್ಲಿ ಯಾವ ರೀತಿಯಾಗಿ ನಾವು ಚಿಂತನೆಗಳನ್ನು ಅಳವಡಿಸ್ಕೊಳ್ಬೇಕು, ಸಮುದಾಯದವ್ರನ್ನ ಒಂದು ಕಡೆ ಸೇರಿಸುವಂತಹ ಪ್ರಯತ್ನ, ಅದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿರುವಂಥವರನ್ನ ವೇದಿಕೆಯಲ್ಲಿ ಕರೆಸಿ ಅವರ ಕಡೆಯಿಂದ ಒಂದಷ್ಟು ಚಿಂತನೆಗಳನ್ನ ಸಮುದಾಯದವರಿಗೆ ತಿಳಿಸುವಂತಹ ಪ್ರಯತ್ನ ತಲ್ಲಣಿಸದಿರುವ ಮನವೇ. ಈಗ ದಾವಣಗೆರೆಯಲ್ಲಿ ಇದೇ ಶನಿವಾರದಂದು ಇದೇ ಶನಿವಾರದಂದು ವಿದ್ಯಾನಗರದ ಕುವೆಂಪು ಕನ್ನಡ ಭವನದಲ್ಲಿ ತಲ್ಲಣಿಸದಿರು ಮನವೇ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸಿರಿಗೆರೆ ಮಠದ ತರಳಬಾಳು ಬೃಹನ್ ಮಠದ ಸಿರಿಗೆರೆ ಮಠದ ಪಂಡಿತಾರಾಧ್ಯ ಸ್ವಾಮೀಜಿಗಳು ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಬಹಳ ಅದ್ಭುತವಾದಂತಹ ಚಿಂತನೆಗಳು ನಮ್ಮ ಸಮುದಾಯದಲ್ಲಿ ಇಂತಹ ಚಿಂತನೆಗಳು ಬರಬೇಕಾಗಿತ್ತು. ಈಗ ಜಗದ್ಗುರುಗಳು ಈ ವಿಚಾರವನ್ನ ಇಟ್ಕೊಂಡು ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ನೋಡಬೇಕಾಗಿರುವಂಥದ್ದು, ಕಲಿಯಬೇಕಾಗಿರುವಂಥದ್ದು ಬಹಳಷ್ಟು ವಿಚಾರಗಳು. ಯಾಕೆಂದ್ರೆ ಯಾವುದೇ ಸಮುದಾಯ ಒಂದು ಕಡೆ ಸೇರದ ಹೋದ್ರೆ, ಒಂದು ಕಡೆ ಸೇರಿ ಕಾಲ ಕಾಲಕ್ಕೆ ಆಗಾಗ ಸೇರ್ತಾ ಇರಬೇಕು. ನಾವು ಕನಕ ಜಯಂತಿ ಮಾಡ್ತೀವಿ, ಕೇಕೆ ಹಾಕ್ತೀವಿ, ಡೊಳ್ಳೊಡಿತೀವಿ, ಕನಕನ ರಥ ಎಳಿತೀವಿ, ಖುಷಿ ಪಡ್ತೀವಿ, ಅಷ್ಟೇ ಮುಗಿದೋಯ್ತು. ಅಲ್ಲ, twenty four into seven three sixty five days ಸಹ ನಮ್ಮ ದೈನಂದಿನ ಜೀವನದ ಜೊತೆಗೆ ನಮ್ಮ ಸಮುದಾಯದ ಏಳಿಗೆಯನ್ನು ನಾವು ಬಳ ಬಯಸಬೇಕು. ನಮ್ಮ ಸಮುದಾಯದ ಉನ್ನತಿಯ ಬಗ್ಗೆನೂ ನಾವು ಪ್ರತಿಯೊಂದು ವಿಚಾರಗಳನ್ನು ನಾವು ಮನವರಿಕೆ ಮಾಡ್ಕೊಳ್ತಾ ಇರಬೇಕು. ನಾವು ಸಹ ಈ ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಏರಬೇಕು ಅನ್ನೋ ಚಿಂತನೆ ನಮ್ಮೊಳಗಡೆ ಬರಬೇಕು. ಈಗ ಕಾಗಿನೆಲೆ ಜಗದ್ಗುರು ಕಾಗಿನೆಲೆ ಮಹಾಸಂಸ್ಥಾನದ ಜಗದ್ಗುರುಗಳು ಏನು ಮಾಡ್ತಾ ಇರುವಂತಹ ಈ ಕೆಲಸ, ಅಲ್ಲಿ ತಿಂತಣಿ ಮಠದ ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಅವರು ಮಾಡ್ತಾ ಇರುವಂತಹ ಕೆಲಸ, ಇಲ್ಲಿ ಈಶ್ವರಾನಂದಪುರಿ ಸ್ವಾಮೀಜಿಗಳು ಮಾಡ್ತಾ ಇರುವಂತಹ ಕೆಲಸ, ಕೆ ಆರ್ ನಗರದ ಮಠದ ಸ್ವಾಮೀಜಿಗಳು ಮಾಡ್ತಾ ಇರುವಂತಹ ಕೆಲಸ, ಇವೆಲ್ಲವೂ ಸಹ ಸಮಾಜಮುಖಿಯಾಗಿರ್ತವೆ. ಸಮಾಜಕ್ಕೆ ಸಮಾಜವನ್ನು ಒಗ್ಗೂಡಿಸುವಂತಹ ಕೆಲಸ, ಸಮಾಜಕ್ಕೆ ಆಸ್ತಿಗಳನ್ನು ಮಾಡುವಂತಹ ಕೆಲಸ, ಸಮಾಜಕ್ಕೆ ಮುಂದೆ ಒಂದು ಭವಿಷ್ಯ ಇದೆ ಅಂತ ತೋರುವಂತಹ ಈ ಎಲ್ಲ ಕಾರ್ಯಕ್ರಮಗಳು ಸಮಾಜಕ್ಕಾಗಿಯೇ. ಇದು ಯಾವುದೇ ವೈಯಕ್ತಿಕ ಲಾಭಕ್ಕೋಸ್ಕರ ಅಲ್ಲ. ಇದು ನಾವು ಯಾವತ್ತೋ ಮಾಡಬೇಕಾಗಿರುವಂತಹ ಕೆಲಸ ಇವತ್ತಾಗ್ತಾ ಇದೆ. ಇದೇ ಇಪ್ಪತ್ತೆರಡನೇ ತಾರೀಕು ದಾವಣಗೆರೆಯ ವಿದ್ಯಾನಗರದ ಕುವೆಂಪು ಕನ್ನಡ ಭವನದಲ್ಲಿ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಎಕ್ಸಾಕ್ಟ್ ಆಗಿ ಕರೆಕ್ಟಾಗಿ ಹತ್ತು ಮೂವತ್ತಕ್ಕೆ ಪ್ರಾರಂಭ ಆಗುತ್ತೆ. ಅದು ಹತ್ತು ಜನ ಇರಲಿ, ನೂರು ಜನ ಇರಲಿ, ಇನ್ನೂರು ಜನ ಇರಲಿ, ಎಷ್ಟೇ ಜನ ಇರಲಿ, ನಾವು ಸಮಯ ಪ್ರಜ್ಞೆಯನ್ನ ನಾವು ಪಾಲಿಸಬೇಕು ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಜಗದ್ಗುರುಗಳು ನಿರಂಜನಾನಂದಪುರಿ ಸ್ವಾಮೀಜಿಗಳು ಪಂಡಿತಾರಾಧ್ಯ ಸ್ವಾಮಿಗಳ ಮಹಾಸ್ವಾಮಿಗಳ ಏನು ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ. ನಾವು ಮಾಮೂಲಾಗಿ ಸಮಾಜದವ್ರು ಯಾವ ರೀತಿ ಅಂತಂದ್ರೆ ಬೆಳಿಗ್ಗೆ ಹತ್ತು ಗಂಟೆಗೆ ಅಂತಂದ್ರೆ ಆ ಕಾರ್ಯಕ್ರಮಕ್ಕೆ ಜನ ಬರೋದು ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮಾಡ್ತೀರಿ. ನಾವು ಪ್ರತಿ ಕಾರ್ಯಕ್ರಮ ನೋಡಿದ್ವಿ, ನೂರಾರು ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ನಮ್ಮಲ್ಲಿ ಸಮಯ ಪ್ರಜ್ಞೆ ಇಲ್ಲ, ನಮಗೆ ಸಮಯ ಪ್ರಜ್ಞೆ ಇಲ್ಲ. ಹತ್ತು ಗಂಟೆ ಅಂದ್ರೆ ಹತ್ತು ಗಂಟೆಗೆ ಇರಬೇಕು ಅನ್ನೋದಿಲ್ಲ. ನಾವು ಅಲ್ಲಿ ಬಂದು ಫೋನ್ ಮಾಡಿ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು ಅಂದಾಗ ಅವಾಗ ಬರ್ತಾರೆ. ಕೆಲವರು ಕಾರ್ಯಕ್ರಮ ಸ್ಟಾರ್ಟ್ ಆದ್ಮೇಲೆ ಬಂದು ಕುತ್ಕೊಳ್ತಾರೆ. ಇಂತಹ ಏನು ಮನಸ್ಥಿತಿಗಳು ಬದಲಾವಣೆ ಆಗಬೇಕು. ಹತ್ತು ಮೂವತ್ತು ಅಂದ್ರೆ ಹತ್ತು ಮೂವತ್ತು ಈ ತಲ್ಲಣಿಸಿದರು ಮನವೇ ಕಾರ್ಯಕ್ರಮ ಹತ್ತು ಮೂವತ್ತಕ್ಕೆ ಕರೆಕ್ಟಾಗಿ ಪ್ರಾರಂಭ ಆಗುತ್ತೆ. ಹತ್ತು ಮೂವತ್ತಕ್ಕೆ ಕರೆಕ್ಟಾಗಿ ಪ್ರಾರಂಭ ಆಗುತ್ತೆ. ಒಂದು ಗಂಟೆಗೆ ಮುಗಿಸ್ಬೇಕು ಅಂತೇಳಿ ಒಂದು ಟೈಮ್ ಲೈನ್ ಹಾಕೊಂಡಿದ್ದಾರೆ, ಒಂದು ಬಾಂಡಿಂಗ್ ಹಾಕೊಂಡಿದ್ದಾರೆ. ಅದರಿಂದ ಸಮುದಾಯದ ಬಂಧುಗಳನ್ನ ನಾವು ಕೇಳ್ಕೊಳ್ಳೋದಿಷ್ಟೇನೆ, ಸಮಯ ಪ್ರಜ್ಞೆ ಬಹಳ ಮುಖ್ಯ. ನಾವು ಕಲಿಬೇಕಾಗಿದೆ. ನಾವಿನ್ನೂ ಬೇಬಿ ಸಿಟ್ಟಿಂಗ್ ಇಂದ ಪ್ರಾರಂಭ ಮಾಡಿದ್ವಿ. ನಾವು ಕೂಡೋದಕ್ಕೆ ಸೇರ್ಕೊಳ್ಳುವಂಥದ್ದು ಬೇಬಿ ಸಿಟ್ಟಿಂಗ್ ಇಂದ ಪ್ರಾರಂಭ ಮಾಡಿದ್ವಿ. ಕೂಡಬೇಕು, ಕುರುಬರು ಕೂಡಬೇಕು, ಕುರುಬರು ಕೂಡಿ ಕೆಟ್ಟರು ಅನ್ನೋದನ್ನ ಕುರುಬರು ಕೂಡಿ ಕಟ್ಟಿದ್ರು ಅಂತಿರ್ಬೇಕು. ಇಂತಹ ಕಾರ್ಯಕ್ರಮಗಳು ಬಹಳಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂಥದ್ದಿದೆ. ತಲ್ಲಣಿಸದಿರು ಮನವೇ, ಅದು ಅದ್ಭುತವಾದಂತಹ ಏನು ಶೀರ್ಷಿಕೆ ಇದೆ. ಕನಕದಾಸರ ಏನು ತಲ್ಲಣಿಸಿದರು ಮನವೇ, ಈ ಶೀರ್ಷಿಕೆಯೊಂದಿಗೆ ಇವತ್ತು ಜಗದ್ಗುರುಗಳು ಈ ಕಾರ್ಯಕ್ರಮವನ್ನ ಅವರು ಮುನ್ನಡೆಸ್ತಾ ಇದ್ದಾರೆ. ಬೆಂಗಳೂರಿನ ಕೇತೋಹಳ್ಳಿನಲ್ಲಿ ಏನು ಪ್ರತಿ ಶನ್ ನಾ ತಿಂಗಳ ನಾಲ್ಕನೇ ಶನ್ ಮೂರನೇ ಶನಿವಾರ ನಾಲ್ಕನೇ ಶನಿವಾರ ಮಾಡ್ಕೊಂತಾ ಬರ್ತಿದ್ರು. ಇವಾಗ ದಾವಣಗೆರೆ ಜಿಲ್ಲೆಯಲ್ಲಿ ಏನು ಕನಕ ನೌಕರರ ಸಂಘದ ಸಹಕಾರದೊಂದಿಗೆ ಈ ತಲ್ಲಣಿಸಿದರು ಮನವೇ ಕಾರ್ಯಕ್ರಮ ಆಗ್ತಾ ಇದೆ. ದಯಮಾಡಿ ದಾವಣಗೆರೆ ಜಿಲ್ಲೆಯ ಸುತ್ತಮುತ್ತ ಇರುವಂತಹ ಬಂಧುಗಳು ಸರಿಯಾದಂತಹ ಸಮಯಕ್ಕೆ ಬನ್ನಿ. ನಾವು ಪದೇ ಪದೇ ಒತ್ತು ಹೇಳ್ತಾ ಇರುವಂಥದ್ದು, ಸಮುದಾಯದಲ್ಲಿ ಸಮಯ ಪ್ರಜ್ಞೆ ಬಹಳ ಮುಖ್ಯ ಆಗುತ್ತೆ. ಕಾರ್ಯಕ್ರಮ ಆಗುತ್ತೆ, ನಾವು ಪ್ರೆಸೆಂಟ್ ಇರ್ತೇವೆ, ನಾವು ತೋರಿಸ್ಕೊಳ್ಬೇಕು, ನಾವು ಹೋಗ್ಬೇಕು, ನಾವು ಬಂದಿದ್ದೀವಿ ಅಂತ ತೋರಿಸ್ಕೊಳ್ಬೇಕು ಅನ್ನೋದಲ್ಲ. ಇಂತಹ ಕಾರ್ಯಕ್ರಮಗಳು ನಡೆದಾಗ ಅದಕ್ಕೆ ತನ್ನದೇ ಆದಂತಹ ತೂಕ ಇರುತ್ತೆ. ಇಲ್ಲಿ ಪ್ರತಿ ಕಾರ್ಯಕ್ರಮಗಳನ್ನ ನೀವು ನೋಡಿ, ಬೇರೆ ಬೇರೆ ಸಮುದಾಯದ ಗವಿ ಮಠದ ಸ್ವಾಮೀಜಿಯವ್ರನ್ನ ಕರೆಸಿದ್ರು, ಏನು ಆದಿಚುಂಚನಗಿರಿ ಮಠದ ಸ್ವಾಮೀಜಿಗಳನ್ನ ಕರೆಸಿದ್ರು. ಇವಾಗ ಪಂಡಿತಾರಾಧ್ಯ ಸ್ವಾಮಿ ತರಳಬಾಳು ಜಗದ್ಗುರುಗಳ ಜಗ ಪೀಠದ ಏನು ಪಂಡಿತಾರಾಧ್ಯ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ನಾವು ಸರಿಯಾದ ಸಮಯಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಹೌದು, ಈ ಸಮುದಾಯ ಒಗ್ಗೂಡ್ತಾ ಇದೆ.
ಈ ಸಮುದಾಯ ಒಗ್ಗೂಡ್ತಾ ಇದೆ. ತಲ್ಲಣಿಸದಿರು ಮನವೇ ಮೂಲಕ ಇಡೀ ರಾಜ್ಯಾದ್ಯಂತ ಈ ರೀತಿಯಾದಂತಹ ಒಂದು ಕಾರ್ಯಕ್ರಮಗಳು ವಿಸ್ತಾರ ಆಗಬೇಕು. ನಾವು ಕೂಡಬೇಕು, ಕುರುಬರು ಕೂಡಿ ಕಟ್ಟಬೇಕು. ಈ ಕಾರ್ಯಕ್ರಮಗಳ ಇಂತಹ ಕಾರ್ಯಕ್ರಮಗಳ ಮೂಲಕ ಆಗಾಗ ಕಾರ್ಯಕ್ರಮಗಳು ಆಗ್ತಾ ಇದ್ರೆ ನಮಗೂ ಸಹ ಒಂದು ಒಗ್ಗಟ್ಟನ್ನ ಮೂಡುತ್ತೆ. ಒಂದು ಕಾರ್ಯಕ್ರಮ ಮಾಡಿದ ತಕ್ಷಣನೇ ಅವ್ರು ಬೇಡ, ಇವ್ರು ಬೇಡ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ಅವ್ರು ತಾನೇ ಮಾಡ್ತಾರೆ, ಅವ್ರು ಮಾಡ್ಕೊಂಡ್ಲಿ, ಇವ್ರು ತಾನೇ ಮಾಡ್ತಾರೆ, ಇವ್ರು ಮಾಡ್ಕೊಂಡ್ಲಿ, ಅದಲ್ಲ. ಸಚ್ಚಿಂತನೆ ಇರುವಂತಹ ಕಾರ್ಯಕ್ರಮ ಆಯ್ತಾ? ಅಲ್ಲಿ ಕಾರ್ಯಕ್ರಮದಲ್ಲಿ ಸರಿಯಾದಂತಹ ಒಂದು ಮಾಹಿತಿ ಇದೆಯಾ? ಇಲ್ಲಿ ಹೋದ್ರೆ ಒಂದು ಅನುಕೂಲ ಆಗುತ್ತಾ? ಇದರಿಂದ ಸಮಾಜದ ಒಗ್ಗಟ್ಟಿಗೆ ಅನುಕೂಲ ಆಗುತ್ತಾ? ಉನ್ನತಿಗೆ ಅನುಕೂಲ ಆಗುತ್ತಾ? ಅಭಿವೃದ್ಧಿಗೆ ಅನುಕೂಲ ಆಗುತ್ತಾ? ಒಂದಷ್ಟು ಸಮಾಜದ ಬಗ್ಗೆ ವಿಷಯ ಮಾಹಿತಿಯನ್ನು ತಿಳ್ಕೊಳ್ಳುವಂತಹ ಕಾರ್ಯಕ್ರಮ ಆಗುತ್ತಾ? ಹೋಗೋಣಂತೆ. ಅದು ಬಿಟ್ಟು ನಾವು ಏನೋ ಮಾಡಿದ್ವಿ, ಏನೋ ಮಾಡಬೇಕು, ಕುರುಬರು ಇದ್ದಾರೆ ಅಂತ ತೋರಿಸ್ಕೊಳ್ಳೋಕ್ಕೆ ಒಂದಷ್ಟು ಜಯಂತಿಗಳನ್ನು ನಾವು ಮಾಡ್ತೀವಿ. ಒಂದಷ್ಟು ಜನ ಏನೋ ಈ ಸಮುದಾಯವನ್ನ ಏನು ಈ ಸಮುದಾಯದಲ್ಲಿರುವಂತಹ ಒಗ್ಗಟ್ಟನ್ನ ನೋಡಿಕೊಂಡು ಸ್ವಂತಕ್ಕೆ ಬಳಸ್ಕೊಳ್ತಾ ಇರುವಂತಹ ಬೇರೆ ಬೇರೆ ವಿಚಾರಗಳನ್ನ ನಾವು ನೋಡಿದ್ದೇವೆ. ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಇಡಬೇಕು. ಸಮುದಾಯವು ಉದ್ಧಾರ ಆಗಬೇಕು, ಸಮುದಾಯವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಬಲಿಷ್ಠ ಆಗಬೇಕು ಅಂತಂದ್ರೆ ನಾವು ಕೂಡೋದನ್ನ ಕಲಿಬೇಕು. ನಾವು ಕೂಡಿ ಕಾರ್ಯಕ್ರಮಗಳನ್ನ ಮಾಡಬೇಕು, ನಾವು ವಿಚಾರ ವಿನಿಮಯಗಳನ್ನ ಮಾಡ್ಕೊಳ್ಬೇಕು. ಸ್ನೇಹಿತರೆ, ಇದೇ ಇಪ್ಪತ್ತೆರಡನೇ ತಾರೀಕು ಶನಿವಾರದಂದು ವಿದ್ಯಾನಗರದ ದಾವಣಗೆರೆ ವಿದ್ಯಾನಗರದ ಕುವೆಂಪು ಕನ್ನಡ ಭವನದಲ್ಲಿ ತಲ್ಲಣಿಸದಿರು ಮನವೇ ಈ ಕಾರ್ಯಕ್ರಮ ನಡೀತಾ ಇದೆ. ಸಮಯಕ್ಕೆ ಸರಿಯಾಗಿ ಬರೀ, ನಾವು ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ. ದಾವಣಗೆರೆಯಲ್ಲಿ ನಡೀತಾ ಇರುವಂತಹ ಈ ಕಾರ್ಯಕ್ರಮ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸರಿಯಾಗಿ ಪ್ರಾರಂಭ ಆಗುತ್ತೆ. ಹತ್ತು ಜನ ಬಂದರೂ ಸ್ಟಾರ್ಟ್ ಮಾಡ್ತಾರೆ, ನೂರು ಜನ ಬಂದರೂ ಸ್ಟಾರ್ಟ್ ಮಾಡ್ತಾರೆ, ಇನ್ನೂರು ಜನ ಬಂದರೂ ಸ್ಟಾರ್ಟ್ ಮಾಡ್ತಾರೆ. ಸರಿಯಾದ ಸಮಯಕ್ಕೆ ಬನ್ನಿ. ಸರಿಯಾದ ಸಮಯಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಏನು ಮಾತನಾಡುವಂತಹ ವಿಚಾರಗಳನ್ನು ಮನದಟ್ಟು ಮಾಡಿಕೊಳ್ಳಿ, ಅಳವಡಿಸ್ಕೊಳ್ಳಿ. ನಾವು ಸಹ ಈ ಸಮುದಾಯವನ್ನು ಕಟ್ಟಬಲ್ಲೆವು, ಈ ಸಮುದಾಯದಲ್ಲಿ ಒಗ್ಗಟ್ಟನ್ನು ಮೂಡಿಸಬಲ್ಲೆವು ಎಂಬ ವಿಚಾರವನ್ನ ಜಗತ್ತಿಗೆ ತಿಳಿಸುವಂತಹ ಒಂದು ವೇದಿಕೆಯಾಗಿ ಈ ಕಾರ್ಯಕ್ರಮ ನಿರ್ಮಾಣ ಆಗಲಿ ಅಂತ. ಸ್ನೇಹಿತರೆ, ನಿಮ್ಮ ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನಷ್ಟೇ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.